ದೇವರಿಗೆ ಸ್ತೋತ್ರ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಈ ದಿನದ ದೇವರ ವಾಕ್ಯ ನಾವು ನೋಡೋಣ. ಇವತ್ತಿನ ದಿನದಲ್ಲಿ ಸ್ವಲ್ಪ ಸಮಯ ನಾವು ದೇವರ ವಾಕ್ಯದಲ್ಲಿ ಸಮಯವನ್ನು ಕಳೆಯೋಣ. ಪ್ರೇರೆ, ಅನೇಕ ಜನಗಳು ನೀವು ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ. ನೀವು ಕೂಡ ಏನು ಮಾಡಿರಿ ಅಂದ್ರೆ ನೋಡ್ರಿ ಮತ್ತು ನಿಮ್ಮ ಸ್ನೇಹಿತರು, ಬಂಧು ಬಾಂಧವರು ನೋಡುವಂತೆ ಮಾಡಿರಿ ಅಂತ ನಿಮಗೆ ನಾನೇನು ಮಾಡ್ತೀನಿ ಅಂದ್ರೆ ಹೇಳುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ಹೊಸ ಒಂದು ಒಡಂಬಡಿಕೆ ಭಾಗದಲ್ಲಿ ನಾವು ನೋಡುತ್ತೇವೆ, ಅಪೋಸ್ತಲನಾಗಿರ್ತಕ್ಕಂಥ ಪೇತ್ರನ ಕುರಿತಾಗಿ ನಾವು ನೋಡುವಾಗ ಯೇಸು ಕ್ರಿಸ್ತನು ಸಾಯ್ತಕ್ಕಂಥ ಟೈಮಲ್ಲಿ ಅಥವಾ ಸಿಲುಬೆಗೆ ಹಾಕ್ತಕ್ಕಂಥ ಟೈಮಲ್ಲಿ ಆತನು ಹೇಳ್ತಾ ಇದ್ದಾನೆ ಯೇಸು ಸ್ವಾಮಿಗೆ, ನಾನು ನಿನ್ನ ಜೊತೆಯಲ್ಲಿ ಸಾಯಬೇಕಾದರೂ ನಿನ್ನನ್ನು ಅಲ್ಲಗಳೆಯುವುದಿಲ್ಲ, ಯೇಸು ಯಾರು ಎಂಬುದಾಗಿ ಹೇಳುವುದಿಲ್ಲ ಎಂಬುದಾಗಿ ಪೇತ್ರನು ಯೇಸು ಸ್ವಾಮಿಗೆ ಮಾತು ಕೊಡ್ತಕ್ಕಂಥದ್ದು ನಾವು ನೋಡ್ತೇವೆ ಪ್ರೇರೆ. ಆದರೆ ಯೇಸುವನ್ನು ನ್ಯಾಯ ವಿಚಾರಣೆ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಟೈಮಲ್ಲೂ ಪೇತ್ರನು ಏನು ಮಾಡಿದನಂದ್ರೆ, ಯೇಸು ಯಾರೋ ನನಗೆ ಗೊತ್ತಿಲ್ಲ ಎಂಬುದಾಗಿ ಏನು ಮಾಡಿದನಂದ್ರೆ 3 ಸಾರಿ ಸುಳ್ಳು ಹೇಳಿದ್ದಾನೆ ಪ್ರೇರೆ. ಆ ಒಂದು ಘಟನೆ ನಮ್ಮೆಲ್ಲರಿಗೆ ಏನದಂದ್ರೆ ಗೊತ್ತಾಗಿರ್ತಕ್ಕಂಥದ್ದಾಗಿದೆ. ಆದರೆ ನಾವು ನೋಡುತ್ತೇವೆ, ಸ್ವಾಮಿ ನೀನು ಕೋಳಿ ಕೂಗಲ್ಕಿಂತ ಮುಂಚಿತವಾಗಿ ಆತನು ಯಾರೋ ಎಂಬುದಾಗಿ 3 ಸಾರಿ ನನ್ನ ವಿಷಯವಾಗಿ ನೀನೇನು ಮಾಡ್ತೀಂದ್ರೆ ಸುಳ್ಳು ಹೇಳ್ತಿ ಎಂಬುದಾಗಿ ಮುಂಚಿತವಾಗಿ ಆತನು ಏನು ಮಾಡಿದನಂದ್ರೆ ತಿಳಿಸಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹೀಗೆ ಪೇತ್ರನು ಯೇಸುವಿಗೆ ಯೇಸು ಯಾರೋ ನನಗೆ ಗೊತ್ತಿಲ್ಲ ಎಂಬುದಾಗಿ ಸುಳ್ಳು ಹೇಳಿದಾಗ ತಿರುಗಿ ಸ್ವಾಮಿ ತನ್ನ ಕಡೆಗೆ ನೋಡಿದಾಗ ಆತನು ಏನು ಮಾಡ್ದನಂದ್ರೆ ಹೊರಗಡೆ ಹೋಗಿ ಪಶ್ಚಾತ್ತಾಪ ಪಟ್ಟು ಏನು ಮಾಡ್ದನಂದ್ರೆ ಅತ್ತನು ಎಂಬುದಾಗಿ ನಾವು ನೋಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಯೇಸು ಸ್ವಾಮಿ ಪೇತ್ರನಿಗಾಗಿ ಏನು ಮಾಡಿದನಂದ್ರೆ ವಿಜ್ಞಾಪನೆ ಮಾಡ್ದ. ಸೈತಾನನು ಗೋಧಿಯಂತೆ ನಿಮ್ಮನ್ನು ಒನೆಯಬೇಕೆಂಬುದಾಗಿ ನನ್ನ ಬಳಿಯಲ್ಲಿ ಅಪ್ಪಣೆಯನ್ನು ಕೇಳಿಕೊಂಡ ಪೇತ್ರ, ನೀನು ತಿರುಗಿಕೊಂಡ ಮೇಲೆ ಸಹೋದರರು ಏನು ಮಾಡಂದ್ರೆ ದೃಢಪಡಿಸು ಎಂಬುದಾಗಿ. ಸಹೋದರ ಎಂಬುದಾಗಿ ನೋಡುವಾಗ ಎಲ್ಲ ಶಿಷ್ಯರನ್ನು ನೀನು ಮಾಡಂದ್ರೆ ದೃಢಪಡಿಸು ಎಂಬುದಾಗಿ ಪೇತ್ರನು ಬಿದ್ದು ಹೋಗದಂತೆ, ಪೇತ್ರನು ತಿರುಗಿ ನಿಲ್ಲುವಂತೆ ಪೇತ್ರನಿಗಾಗಿ ಯೇಸು ಸ್ವಾಮಿ ಮುಂಚಿತವಾಗಿ ದೇವರ ಬಳಿಯಲ್ಲಿ ಏನು ಮಾಡ್ದಂದ್ರೆ ವಿಜ್ಞಾಪನೆ ಮಾಡಿದ್ದ. ಪೇತ್ರನು ಸುಳ್ಳು ಹೇಳಿದ್ರು ಕೂಡ ಏನು ಮಾಡ್ಬೇಕು, ಆತನು ತಿರುಗಿಕೊಳ್ಳಬೇಕು, ಆತನು ಪಶ್ಚಾತ್ತಾಪ ಪಡಬೇಕೆಂಬುದಾಗಿ ಯೇಸು ಸ್ವಾಮಿ ಪೇತ್ರನಿಗಾಗಿ ಪ್ರಾರ್ಥನೆ ಮಾಡ್ದ. ಇವತ್ತಿನ ದಿನದಲ್ಲಿ ನೀವು ಕೂಡ ಆತನಿಗೆ ವಿರುದ್ಧವಾಗಿ ಸುಳ್ಳು ಮಾತುಗಳನ್ನು ಹೇಳಿರಬಹುದು. ಆದರೆ ಯೇಸು ಸ್ವಾಮಿ ನನಗಾಗಿ ನಿನಗಾಗಿ ಏನು ಮಾಡ್ತಾನಂದ್ರೆ ವಿಜ್ಞಾಪನೆಗಳನ್ನು ಮಾಡ್ತಾ ಇದ್ದಾನೆ. ಅಷ್ಟು ಮಾತ್ರವಲ್ಲದೆ ನಾವು ನೋಡುತ್ತೇವೆ, ಅದೇ ಪೇತ್ರನ ಮೂಲಕವಾಗಿ ದೇವರು ಅದ್ಭುತ ಕಾರ್ಯಗಳನ್ನು, ಮಹಾಂತ ಕಾರ್ಯಗಳನ್ನು ಏನು ಮಾಡಿದಾನಂದ್ರೆ ಮಾಡಿರ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಹಳೆ ಒಂದು ಒಡಂಬಡಿಕೆ ಭಾಗಕ್ಕೆ ನಾವು ಬರುವಾಗ ಸಂಸೋನನ ಕುರಿತಾಗಿ ನಾವು ನೋಡುತ್ತೇವೆ. ಸಂಸೋನ್ ಅಂತ ನಾವು ಅನ್ನುವಾಗ ನಮಗೆ ತಲೆಯಲ್ಲಿ ಒಂದೇ ಬರ್ತದೆ ಏನಂತಂದ್ರೆ, ಆತನು ಆ ಒಂದು ದಲೀಲ ಎಂತಕ್ಕಂಥ ಹೆಣ್ಮಗಳ ಒಂದು ಕಾಲದ ಅವಳಲ್ಲಿ ಆತನು ಬಿದ್ದು ಹೋಗಿರ್ತಕ್ಕಂಥದ್ದು ಅಂತ ನಮಗೇನು ಮಾಡ್ತಂದ್ರೆ ನೆನಪಾಗ್ತಕ್ಕಂಥದ್ದಾಗಿದೆ. ಆದರೆ ಸಂಸೋನನು ನಾವು ನೋಡ್ತೇವೆ, ಆತನು ದೇವರ ಕಡೆಗೆ ತಿರುಗಿಕೊಂಡು ಆತನು ಪಶ್ಚಾತ್ತಾಪ ಪಟ್ಟು ಹೇಳುತ್ತಾನೆ, ದೇವರೇ, ಫಿಲಿಷ್ಟಿಯರು ನನ್ನ ಎರಡು ಕಣ್ಣುಗಳಿಗೆ ಏನು ಮಾಡಿ ಕಿತ್ತು ಹಾಕಿದ್ದಾರೆ, ನಾನು ಒಂದು ಕಣ್ಣುಗಳಿಗಾದರೂ ಅವರಿಗೆ ಮುಯಿ ತೀರಿಸಬಾರದು ಎಂಬುದಾಗಿ ಒಂದು ಸಾರಿ ನನಗೆ ಬಲಪಡಿಸು ಕರ್ತನೆ ಅಂತೇಳಿ ಆತನ ಪಶ್ಚಾತ್ತಾಪ ಪಟ್ಟವನಾಗಿ ಸಂಸೋನನು ದೇವರ ಕಡೆಗೆ ಏನು ಮಾಡ್ತದಾನಂದ್ರೆ ತಿರುಗಿಕೊಳ್ಳುತ್ತಾ ಇದ್ದಿದ್ದಾನೆ. ಸಂಸೋನನು ದೇವರ ಕಡೆಗೆ ತಿರುಗಿಕೊಂಡು ತನ್ನ ಪಾಪಗಳನ್ನು ಅರಿಕೆ ಮಾಡಿಕೊಂಡು, ದೇವರೇ, ಇದು ಒಂದು ಸಾರಿ ನನಗೇನು ಮಾಡಂದ್ರೆ ಬಲಪಡಿಸು ಎಂಬುದಾಗಿ ದೇವರ ಬಳಿಯಲ್ಲಿ ಏನು ಮಾಡ್ದನಂದ್ರೆ ಪ್ರಾರ್ಥನೆ ಮಾಡ್ದ. ಪ್ರಾರ್ಥನೆ ಮಾಡಿದಾಗ ದೇವರು ಸಂಸೋನನ ಒಂದು ಪ್ರಾರ್ಥನೆಯನ್ನು ಕೇಳಿ ಯೆಹೋವ ದೇವರು ಸಂಸೋನನಿಗೆ ಏನು ಮಾಡಿದ್ರು ಅಂದ್ರೆ ಬಲಪಡಿಸಿದರು. ಇವತ್ತಿನ ದಿನದಲ್ಲಿ ನೀವು ಕೂಡ ಒಂದು ಪಾಪದಲ್ಲಿ ಸಿಕ್ಕಾಕೊಂಡಿರಬಹುದು ಅಥವಾ ಯಾವುದಾದರೂ ಒಂದು ರಹಸ್ಯವಾಗಿರ್ತಕ್ಕಂಥ ಪಾಪದಲ್ಲಿರಬಹುದು. ದೇವರು ನಿಮ್ಮನ್ನು ಕೂಡ ಕರೀತಾ ಇದ್ದಾರೆ. ಸಂಸೋನನ ಹಾಗೆ, ಪೇತ್ರನ ಹಾಗೆ ನೀವು ಕೂಡ ನಿಮ್ಮ ಜೀವಿತದಲ್ಲಿ ಪಶ್ಚಾತ್ತಾಪ ಪಡುವಾಗ, ನನ್ನ ಮಗನೇ, ನನ್ನ ಮಗಳೇ, ಎದ್ದು ಬಾ ನೀನು ಆ ಪಾಪದಿಂದ ಎಂಬುದಾಗಿ ದೇವರು ನಮ್ಮನ್ನು ಏನು ಮಾಡ್ತದಾನಂದ್ರೆ ಕರಿತಾ ಇದ್ದಾನೆ. ನಮ್ಮನ್ನು ಕ್ಷಮಿಸುವುದಕ್ಕಾಗಿ, ನಮ್ಮನ್ನು ತಿರುಗಿ ಆತನಲ್ಲಿ ನಿಲ್ಲಿಸುವುದಕ್ಕಾಗಿ, ನಮ್ಮನ್ನು ಆತನು ಬಲಪಡಿಸುವುದಕ್ಕಾಗಿ ದೇವರು ನಮ್ಮನ್ನು ಏನು ಮಾಡ್ತದಾನಂದರೆ ಕರಿತಾ ಇದ್ದಾನೆ. ಯಾವಾಗ ದಾವೀದ ಅರಸನು ಕೂಡ ಆ ಒಂದು ಹೆಣ್ಮಗಳ ಒಂದು ವಿಷಯದಲ್ಲಿ ತಪ್ಪು ಮಾಡಿದಾಗ ಆತನು ದೇವರಲ್ಲಿ ತಿರುಗಿ ಪಶ್ಚಾತ್ತಾಪ ಪಡುತ್ತಾನೆ. ದೇವರೇ, ನನ್ನ ಪಾಪಗಳನ್ನು ಕ್ಷಮಿಸು, ನನ್ನಲ್ಲಿ ನೂತನ ಮನಸ್ಸನ್ನು ಹುಟ್ಟಿಸು, ನನ್ನನ್ನು ತೊಳೆ, ಆಗ ನಾನೇನು ಮಾಡ್ತೀನಿ ಅಂದ್ರೆ ಶುದ್ಧಿಯಾಗುತ್ತೇನೆ ಎಂಬುದಾಗಿ ಅರಸನಾಗಿರುವ ದಾವೀದನು ಕೂಡ ಪಶ್ಚಾತ್ತಾಪದಿಂದ ದೇವರ ಕಡೆಗೆ ಏನು ಮಾಡ್ತಾನಂದ್ರೆ ತಿರುಗಿಕೊಳ್ಳುತ್ತಾನೆ. ಇವರೆಲ್ಲರನ್ನು ನಾವು ನೋಡುವಾಗ ಇವರೆಲ್ಲರೂ ಬಲಹೀನರು ಪ್ರೇರೆ, ಇವರೆಲ್ಲರೂ ಮನುಷ್ಯರು. ಹಾಗೆ ಇವತ್ತು ದೇವರಿಗೆ ನಿನ್ನ ಬಲವು ಗೊತ್ತು, ನಿನ್ನ ಬಲಹೀನತೆ ಗೊತ್ತು. ಇವತ್ತು ದೇವರಿಗೆ ನನ್ನ ಬಲವು ಗೊತ್ತು, ಇವತ್ತು ದೇವರಿಗೆ ನನ್ನ ಬಲಹೀನತೆ ಗೊತ್ತು. ಅದಕ್ಕಾಗಿ ನಾವು ದೇವರ ಕಡೆಗೆ ತಿರುಗಿಕೊಳ್ಳುವಾಗ ದೇವರು ನಮ್ಮನ್ನು ಏನು ಮಾಡ್ತಾನಂದ್ರೆ ಕ್ಷಮಿಸ್ತಕ್ಕಂಥವನಾಗಿದ್ದಾನೆ. ಪ್ರೀತಿಯ ದೇವರ ಮಗು, ದೇವರ ಕಡೆಗೆ ಬಂದು ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳುವಾಗ ದೇವರು ಸಂಸೋನನ್ನು ಕ್ಷಮಿಸಿ ಬಲಪಡಿಸಿದಂತೆ ನಿನ್ನನ್ನು ಕ್ಷಮಿಸಿ ಬಲಪಡಿಸುತ್ತಾನೆ. ಅಷ್ಟು ಮಾತ್ರವಲ್ಲದೆ ಯಾವ ರೀತಿಯಿಂದ ಪೇತ್ರನನ್ನು ಕರ್ತನು ಕ್ಷಮಿಸಿ ತಿರುಗಿ ಸೇರಿಸಿಕೊಂಡಂತೆ ಆತನು ನಮ್ಮನ್ನು ಕೂಡ ಕ್ಷಮಿಸಿ ತಿರುಗಿ ಸೇರಿಸಿಕೊಳ್ಳುತ್ತಾನೆ. ಹೀಗೆ ನಾವು ನೋಡ್ತೀವಿ ದೇವರ ಒಂದು ವಾಕ್ಯ ಭಾಗದಲ್ಲಿ ದೇವರು ನಾವು ನೋಡ್ತಾ ಇದ್ದೇವೆ, ಸಂಸೋನನ್ನು ಮತ್ತು ಪೇತ್ರನನ್ನು ದೇವರೆಲ್ಲರನ್ನು ಕ್ಷಮಿಸಿದಂತೆ ಇವತ್ತು ನಮ್ಮನ್ನು ಕೂಡ ಏನು ಮಾಡ್ತಾನಂದ್ರೆ ಆತನು ಕ್ಷಮಿಸ್ತಕ್ಕಂಥ ದೇವರಾಗಿದ್ದಾನೆ. ಪಾಪಗಳಿಗಾಗಿ ಅರಿಕೆ ಮಾಡಿಕೊಂಡವರಾಗಿ ದೇವರ ಸನ್ನಿಧಾನದಲ್ಲಿ ನಾವು ಬರೋಣ. ದೇವರು ತಾನೇ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರೂ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಪ್ರೀತಿಯ ತಂದೆ, ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಅಪ್ಪ ಕರ್ತನೆ ತಂದೆ, ನಿನ್ನ ವಾಕ್ಯ ಹೇಳ್ತಕ್ಕಂಥದ್ದಾಗಿದೆ, ಯೇಸು ಕ್ರಿಸ್ತನ ರಕ್ತವು ಸಕಲ ಪಾಪಗಳನ್ನು ತೊಳೆದು ನಮ್ಮನ್ನು ಶುದ್ಧಿ ಮಾಡುತ್ತದೆ ಎಂಬುದಾಗಿ ಸ್ವಾಮಿ. ಹೌದಪ್ಪ, ಈ ಸಂದೇಶ ಕರ್ತನೆ ಯಾರೆಲ್ಲ ಕೇಳ್ತಾ ಇದ್ದಾರೋ ಸ್ವಾಮಿ, ನೋಡ್ತಾ ಇದ್ದಾರೋ ಕರ್ತನೆ, ಅವರ ಪಾಪಗಳನ್ನು ತೊಳೆದು ಅವರನ್ನು ಶುದ್ಧೀಕರಿಸು ದೇವರೇ. ನಿನ್ನ ಮಕ್ಕಳು ಎಂತಕ್ಕಂಥ ಆ ಒಂದು ನಿಶ್ಚಯ ಅವರಿಗೆ ಕೊಟ್ಟು ಅವರಿಗೆ ನಡೆಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ಸಮಾಧಾನ ಇಲ್ಲದವರಿಗೆ ಸಮಾಧಾನ, ಶಾಂತಿ ಇಲ್ಲದವರಿಗೆ ಶಾಂತಿ, ಆರೋಗ್ಯ ಇಲ್ಲದವರಿಗೆ ಆರೋಗ್ಯ, ಆಶೀರ್ವಾದ ಇಲ್ಲದವರಿಗೆ ಆಶೀರ್ವಾದಗಳಿಂದ ಸ್ವಾಮಿ ನೀನು ತುಂಬಿಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ ಯೇಸಪ್ಪ. ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೇವೆ ನಮ್ಮ ತಂದೆ. ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಎಲ್ಲರಿಗೂ.